ಭಾರತೀಯ ಕ್ರಿಕೆಟ್ನ ಉದಯೋನ್ಮುಖ ತಾರೆ rajat patidar ಇದೀಗ ಆರ್ಸಿಬಿಯ ನಾಯಕನಾಗಿ ಎಲ್ಲೆಡೆ ಗಮನ ಸೆಳೆತಿದ್ದಾರೆ. ಇವರು ದೇಶೀಯ ಕ್ರಿಕೆಟ್ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ತಮ್ಮ ಅದ್ಭುತ ಪ್ರದರ್ಶನಕ್ಕಾಗಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇನ್ನು ಆರ್ಸಿಬಿಯ ನಾಯಕತ್ವ ವಹಿಸಿಕೊಂಡ ಬಳಿಕ ರಜತ್ ಬಗ್ಗೆ ಹೆಚ್ಚು ಹುಡುಕಾಟಗಳು ನಡೀತಿವೆ. 31 ವರ್ಷದ ಕ್ರಿಕೆಟಿಗ ರಜತ್ಗೆ ಮದುವೆಯಾಗಿದ್ದು, ಇವರ ಪತ್ನಿ ಹೆಸರು ಗುಂಜನ್ ಪಾಟಿದಾರ್. ತಮ್ಮ ವೈಯಕ್ತಿಕ ಜೀವನವನ್ನ ತುಂಬಾನೇ ಖಾಸಗಿಯಾಗಿಟ್ಟಿರುವ ರಜತ್ ತಮ್ಮ ನಿಶ್ಚಿತಾರ್ಥದ ಫೋಟೋಗಳನ್ನ ಹಂಚಿಕೊಂಡಿದ್ರು. ಸ್ನೇಹಿತೆಯನ್ನೇ rajat patidar ಮದುವೆಯಾದ್ರೂ ಕೂಡ. ರಜತ್ ಸ್ವತಃ ಇನ್ಸ್ಟಾಗ್ರಾಂನಲ್ಲಿ ತಮ್ಮ ನಿಶ್ಚಿತಾರ್ಥದ ಚಿತ್ರವನ್ನ ಹಂಚಿಕೊಂಡಿದ್ರು. ಮೇ 2022ರಲ್ಲಿ rajat patidar ವೈವಾಹಿಕ ಜೀವನಕ್ಕೆ ಕಾಲಿಟ್ರು ಎನ್ನಲಾಗಿದೆ. rajat patidar ತಮ್ಮ ವೈಯಕ್ತಿಕ ಜೀವನದ ವಿಷಯದಲ್ಲಿ ಯಾವಾಗಲೂ ಖಾಸಗಿ ವ್ಯಕ್ತಿಯಾಗಿದ್ದಾರೆ. ಅವರ ಜನಪ್ರಿಯತೆ ಹೆಚ್ಚುತ್ತಾ ಇದ್ರು ಅವರು ತಮ್ಮ ಸಂಬಂಧಗಳು ಅಥವಾ ಕುಟುಂಬ ವಿಷಯಗಳ ಬಗ್ಗೆ ವಿರಳವಾಗಿ ವಿವರಗಳನ್ನ ಹಂಚಿಕೊಳ್ತಾರೆ. ಅವರ ಮದುವೆ ಬಗ್ಗೆ ವರದಿಗಳಿದ್ರು ಅವರು ಯಾವುದೇ ವಿವರಗಳನ್ನ ಅಧಿಕೃತವಾಗಿ ದೃಢಪಡಿಸಿಲ್ಲ. ಅವರ ಗಮನ ಕ್ರಿಕೆಟ್ ಮೇಲೆ ಉಳಿದಿದೆ ಮತ್ತು ಅವರ ಪ್ರದರ್ಶನಗಳು ಅವರ ಪರವಾಗಿ ಮಾತನಾಡೋಕೆ ಬಯಸ್ತಾರೆ. ಭಾರತೀಯ ಕ್ರಿಕೆಟ್ನ ಉದಯೋನ್ಮುಖ ತಾರೆ rajat patidar ಇದೀಗ ಆರ್ಸಿಬಿಯ ನಾಯಕನಾಗಿ ಎಲ್ಲೆಡೆ ಗಮನ ಸೆಳೆತಿದ್ದಾರೆ. ಇವರು ದೇಶೀಯ ಕ್ರಿಕೆಟ್ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ತಮ್ಮ ಅದ್ಭುತ ಪ್ರದರ್ಶನಕ್ಕಾಗಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇನ್ನು ಆರ್ಸಿಬಿಯ ನಾಯಕತ್ವ ವಹಿಸಿಕೊಂಡ ಬಳಿಕ ರಜತ್ ಬಗ್ಗೆ ಹೆಚ್ಚು ಹುಡುಕಾಟಗಳು ನಡೀತಿವೆ. 31 ವರ್ಷದ ಕ್ರಿಕೆಟಿಗ ರಜತ್ಗೆ ಮದುವೆಯಾಗಿದ್ದು, ಇವರ ಪತ್ನಿ ಹೆಸರು ಗುಂಜನ್ ಪಾಟಿದಾರ್. ತಮ್ಮ ವೈಯಕ್ತಿಕ ಜೀವನವನ್ನ ತುಂಬಾನೇ ಖಾಸಗಿಯಾಗಿಟ್ಟಿರುವ ರಜತ್ ತಮ್ಮ ನಿಶ್ಚಿತಾರ್ಥದ ಫೋಟೋಗಳನ್ನ ಹಂಚಿಕೊಂಡಿದ್ರು. ಸ್ನೇಹಿತೆಯನ್ನೇ rajat patidar ಮದುವೆಯಾದ್ರೂ ಕೂಡ. ರಜತ್ ಸ್ವತಃ ಇನ್ಸ್ಟಾಗ್ರಾಂನಲ್ಲಿ ತಮ್ಮ ನಿಶ್ಚಿತಾರ್ಥದ ಚಿತ್ರವನ್ನ ಹಂಚಿಕೊಂಡಿದ್ರು. ಮೇ 2022ರಲ್ಲಿ rajat patidar ವೈವಾಹಿಕ ಜೀವನಕ್ಕೆ ಕಾಲಿಟ್ರು ಎನ್ನಲಾಗಿದೆ. rajat patidar ತಮ್ಮ ವೈಯಕ್ತಿಕ ಜೀವನದ ವಿಷಯದಲ್ಲಿ ಯಾವಾಗಲೂ ಖಾಸಗಿ ವ್ಯಕ್ತಿಯಾಗಿದ್ದಾರೆ. ಅವರ ಜನಪ್ರಿಯತೆ ಹೆಚ್ಚುತ್ತಾ ಇದ್ರು ಅವರು ತಮ್ಮ ಸಂಬಂಧಗಳು ಅಥವಾ ಕುಟುಂಬ ವಿಷಯಗಳ ಬಗ್ಗೆ ವಿರಳವಾಗಿ ವಿವರಗಳನ್ನ ಹಂಚಿಕೊಳ್ತಾರೆ. ಅವರ ಮದುವೆ ಬಗ್ಗೆ ವರದಿಗಳಿದ್ರು ಅವರು ಯಾವುದೇ ವಿವರಗಳನ್ನ ಅಧಿಕೃತವಾಗಿ ದೃಢಪಡಿಸಿಲ್ಲ. ಅವರ ಗಮನ ಕ್ರಿಕೆಟ್ ಮೇಲೆ ಉಳಿದಿದೆ ಮತ್ತು ಅವರ ಪ್ರದರ್ಶನಗಳು ಅವರ ಪರವಾಗಿ ಮಾತನಾಡೋಕೆ ಬಯಸ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.